Hello everyone, welcome back to my channel. Friends, ಇವತ್ತು ನಮ್ಮ Intermittent fasting ಚಾಲೆಂಜ್ನ ಎಂಟನೇ ದಿವಸ ಆಗಿರುತ್ತೆ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನೊಂದು ಸ್ಮೂತಿ ಥರ ಮಾಡ್ಕೊಳ್ಳೋಣ, ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನೇ ಮಾಡ್ಕೋತಾ ಇದ್ದೀನಿ. ಟೈಮ್ ಜಾಸ್ತಿ ಇರಲಿಲ್ಲ, ಹಾಗಾಗಿ ಏನು ಪ್ಲ್ಯಾನಿಂಗ್ಸ್ ಇರಲಿಲ್ಲ. ಮಗನಿಗೆ ಹುಷಾರು ಇಲ್ಲದೆ ಇರೋ ಕಾರಣ ಸ್ವಲ್ಪ ಆ ಕಡೆ ಈ ಕಡೆ ಡಯಟ್ ಪ್ಲ್ಯಾನ್ ಆಗ್ತಾಯಿದೆ. ಇವತ್ತು ನಾನು ನನ್ನ ವೇಟ್ ರಿವ್ಯೂನ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ, ಯಾಕಂದರೆ ನೀವು ನೋಡ್ತಿರ್ಬೋದು, ಒಂದು ವಾರದ ಯಾರೆಲ್ಲ ನೋಡಿದ್ದೀರಾ ನಿಮ್ಗೆ ಗೊತ್ತಿರತ್ತೆ, ನಾನು ಮನೇಲೇ ಮಾಡಿರೋಂಥ ಫುಡ್ನ ಪೋರ್ಷನ್ ಕಂಟ್ರೋಲ್ ಮಾಡಿಕೊಂಡು ಟೈಮಿಂಗ್ಸಲ್ಲಿ ಕರೆಕ್ಟಾಗಿ ತಿಂತಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. Intermittent fasting ಎಷ್ಟು ಎಫೆಕ್ಟಿವ್ ಅಂದರೆ ಅದಕ್ಕೆ ನೀವು ಇದನ್ನು ಆದಷ್ಟು ನಿಮ್ಮ ಲೈಫ್ ಸ್ಟೈಲಲ್ಲಿ ಸೇರಿಸ್ಕೊಳ್ಳಿ. ಆದಷ್ಟು ಬೇಗ ರಾತ್ರಿ ಡಿನ್ನರ್ನ ನೀವು ಮುಗಿಸೋ ಮುಗಿಸೋದ್ರಿಂದ ನಿಮ್ಮ ಫ್ಯಾಟ್ ಲಾಸ್ ಬೇಗ ಆಗ್ತಾ ಹೋಗುತ್ತೆ. ಆಮೇಲೆ ನೀವು ರಿಸಲ್ಟ್ ಬೇಗ ನೋಡ್ಬೋದು. ಈ ಥರ ಒಂದಷ್ಟು ಬಾಳೆಹಣ್ಣು ಮತ್ತು ಸ್ಟ್ರಾಬೆರಿನ ಹಾಕ್ಕೊಂಡು ಮಿಲ್ಕ್ ಶೇಕ್ ಥರ ಮಾಡ್ಕೊಂಡಿದ್ದೆ. ಇದು ಮೂರು ಜನಕ್ಕೆ ಆಗುವಷ್ಟು ಮಾಡ್ಕೊಂಡಿರೋದು. ಅದ್ರ ಮೇಲೆ ಒಂದಿಷ್ಟು ಮಿಕ್ಸಡ್ ಸೀಡ್ಸು ಮತ್ತು ಡೇಟ್ಸ್ ಆ ಥರ ಹಾಕ್ಕೊಂಡಿದ್ದೀನಿ. Intermittent fastingನ ಬೆನಿಫಿಟ್ಸ್ ತುಂಬ ಇದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. Not only for the weight loss, fat loss ಅಷ್ಟಕ್ಕೆ ಮಾತ್ರ ಅಲ್ಲ, ತುಂಬಾ ಬೆನಿಫಿಟ್ಸ್ ಇದೆ ನಿಮಗೆ. ಯಾಕಂದರೆ ನಮ್ಮ ಡೈಜೆಷನ್ ಸಿಸ್ಟಮ್ಗೆ ಸ್ವಲ್ಪ ನಾವು ರೆಸ್ಟ್ ಕೊಟ್ಟು ನಮ್ಮ ಬಾಡಿಲಿರೋಂಥ ಫ್ಯಾಟನ್ನು ಬರ್ನ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು Intermittent fasting. ನೀವು ಫೋರ್ಟೀನ್ is to ten ಆದರೂ ಮಾಡಿ, ಸಿಕ್ಸ್ಟೀನ್ is to eight ಆದರೂ ಮಾಡಿ, ಎಲ್ಲನೂ ಎಫೆಕ್ಟಿವ್ ಆಗೇ ಇರುತ್ತೆ. ಬಟ್ ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋಗಬೇಕು, ಆಗ ನೀವು ರಿಸಲ್ಟ್ ಖಂಡಿತ ನೋಡ್ತೀರಾ. ನಾನಿವಾಗ ಸದ್ಯಕ್ಕೆ ಫೋರ್ಟೀನ್ is to ಟೆನ್ನೇ ಮಾಡ್ತಿರೋದಿನಿ ಮಾಡ್ತಿದ್ದೀನಿ. ಗೊತ್ತಿಲ್ಲ ಮುಂದೆ ಚೇಂಜ್ ಮಾಡಿದ್ರು ಮಾಡ್ಬೋದು, ಇಲ್ಲಾಂದರೆ ಇದನ್ನೇ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಆಗತ್ತೆ ಅಂದರೆ ಕಂಟಿನ್ಯೂಯಸ್ ಆಗಿ ನೀವು ಮಾಡ್ತೀನಿ ಅಂದರೆ ಸಿಕ್ಸ್ಟೀನ್ is to eight ಕೂಡ ನೀವು ಟ್ರೈ ಮಾಡಿ. ಸ್ವಲ್ಪ ಸ್ವಲ್ಪ ದಿವಸಗಳಾದಮೇಲೆ ನೀವು sixteen is to eight follow ಮಾಡ್ತಾ ನಿಮ್ಮ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇದು ಆಯುರ್ವೇದದ ಪ್ರಕಾರವೂ ಹೌದು, ಮತ್ತು ಸೈಂಟಿಫಿಕ್ಕಾಗಿ ಹೌದು. ಯಾಕಂತಂದರೆ ಸೂರ್ಯಾಸ್ತದ ಮುಂಚೆಯೇ ಊಟ ಮಾಡೋದ್ರಿಂದ ನಮ್ಮ ಡೈಜೆಷನ್ ಪವರ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಅಂದರೆ ಸೂರ್ಯಾಸ್ತದ ನಂತರ ಡೈಜೆಷನ್ ಪವರ್ ಕಡಿಮೆ ಆಗುತ್ತೆ. ಹಾಗಾಗಿ ಏನು ತಿಂದರೂ ಅದು ಬೇಗ ಡೈಜೆಷನ್ ಆಗಲ್ಲ, ಅದು ಫ್ಯಾಟಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಆ ಕಾರಣದಿಂದನೇ ನಮ್ಮದು ವೇಟ್ ಗೇನಾಗಿ ನಮ್ಮದು ಜಾಸ್ತಿ ವೇಟ್ ಆಗೋ ಕಾರಣ. ಹಾಗಾಗಿ ಆದಷ್ಟು ಆರು ಗಂಟೆ ಒಳಗಡೆ ಆಗಲ್ಲ ಅಂತ ಅಂದರೂ ಎಂಟು ಗಂಟೆ ಒಳಗಡೆ ನೀವು ಊಟನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗಿ. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ ಸ್ವಲ್ಪ ಟೈಮ್ ಮೇಂಟೈನ್ ಮಾಡೋದು. ಬಟ್ ಒಂದು ವೀಕ್ ನಾನು ಕಂಟಿನ್ಯೂಯಸ್ ಆಗಿ ಆದಷ್ಟು ಎಂಟು ಗಂಟೆ ಒಳಗಡೆನೇ ಊಟ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ಒಳ್ಳೆ ರಿಸಲ್ಟ್ನ ನೋಡ್ತಾ ಇದ್ದೀನಿ. ಇನ್ನೂ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಅನ್ಕೋತಾ ಇದ್ದೀನಿ ನೆಕ್ಸ್ಟ್ ವೀಕಲ್ಲಿ.
ಸ್ವಲ್ಪ ಸೆಕೆಂಡ್ ವೀಕ್ ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿದೆ, ಮಗನಿಗೆ ಹುಷಾರಿಲ್ಲದೆ ಇರೋ ಕಾರಣ ಹಾಸ್ಪಿಟಲ್ಗೆ ಹೋಗೋದು, ಅವ್ನು ನೋಡ್ಕೊಳ್ಳೋದು ಅದರಲ್ಲಿ. ಹಾಗಾಗಿ ನಾನು ಪ್ರಾಪರಾಗಿ ಈ ಎರಡನೇ ವಾರ ನಾನು ಪ್ಲ್ಯಾನ್ ಮಾಡಿಲ್ಲ. ಬಟ್ ಥರ್ಡ್ ವೀಕ್ ಮೂರನೇ ವಾರ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಆಸೆ ಇದೆ. ಇನ್ನು ಇವತ್ತಿನ ಲಂಚ್ಗೆ ಸ್ವಲ್ಪ ಮಕ್ಕಳು ಮನೇಲೆಲ್ಲ ಇದ್ದರು, ತುಂಬ ದಿವಸ ಆಗಿತ್ತು ನಾನು ರಾಗಿ ಮುದ್ದೆ ಮಾಡಿ. ಇನ್ನು ಅವರೆಕಾಳು ಸೀಸನ್ ಇರೋದ್ರಿಂದ ಇವತ್ತು ಅದನ್ನೇ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಮೊದಲಿನ ವೇಟ್ ನೋಡೋದಾದರೆ, ಅಂದರೆ ಡೇ ಒನ್ ವೇಟ್ ನೋಡೋದಾದರೆ ನೋಡ್ಬೋದು seventy eight point eight five ಅಷ್ಟಿತ್ತು. ಇವಾಗ ಸದ್ಯದ ವೇಟ್ ನೋಡಿ ನಾನು ಎಷ್ಟು ಕಡಿಮೆ ಆಗಿದ್ದೀನಿ ಅಂತ ತೋರಿಸ್ತೀನಿ. ಈ ಒಂದು ವಾರದ ರಿಸಲ್ಟ್ನ ಒಂದು ಒಂದು ವಾರದ ರಿಸಲ್ಟ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನಿವಾಗ ಒಂದು ಕೆ ಜಿ ಕಡಿಮೆ ಆಗಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ತುಂಬ ಸ್ಟ್ರಿಕ್ಟ್ ಡಯಟು ಮಾಡಿಲ್ಲ ನಾನು, almost forty five minutes workout ಕೂಡ ಮಾಡಿಲ್ಲ. ನಮ್ಮ ಡಯಟಲ್ಲಿ ಇದ್ದಿದ್ದು ಫೋರ್ಟಿ ಫೈವ್ ಮಿನಿಟ್ಸ್ ವರ್ಕೌಟ್ ಅಂತ, ಅಷ್ಟು ನಾನು ಮಾಡಿಲ್ಲ. ಅದನ್ನು ಮಾಡಿದರೆ ಆಲ್ಮೋಸ್ಟ್ ನಾನು ಎರಡು ಕೆ ಜಿಯಷ್ಟು ಕಡಿಮೆ ಆಗ್ತಾಯಿದ್ದೆ ಅನಿಸುತ್ತೆ. ಬಟ್ ಮಾಡೋಣ, ಇನ್ನೂ ಟೈಮ್ ಇದೆ. ನೀವು ಚೆನ್ನಾಗಿ ಮಾಡ್ತಾ ಹೋಗಿ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಮತ್ತು ನನಗೆ ಫ್ಯಾಟ್ ಲಾಸ್ ಡಿಫ್ರೆನ್ಸ್ ತುಂಬ ಚೆನ್ನಾಗಿ ಅನಿಸಿದೆ. Inch loss, body light weight ಅನ್ನಿಸ್ತಾ ಇದೆ. ಜಸ್ಟ್ ಒಂದೇ ವಾರಕ್ಕೆ ನಂಗೆ ಇಷ್ಟೆಲ್ಲ ಫೀಲ್ ಆಗ್ತಾಯಿದೆ, ಎನರ್ಜೆಟಿಕ್ ಅನಿಸುತ್ತೆ. ಊಟನ ಬೇಗ ಮುಗಿಸ್ಕೊಳ್ಳೋದ್ರಿಂದ ಒಂದು ರೀತಿ ಅದು ಸಮಾಧಾನ ಆಗಿರುತ್ತೆ. ಇನ್ನು ಒಂದು ಇನ್ನು ಚಪಾತಿನೂ ಜಾಸ್ತಿ ಮಾಡೋದ್ರಿಂದ ಇದು ಒಂದು ಹೊಸದು ಆಶೀರ್ವಾದ ಕಡೆ ಬಿಟ್ಟಿದ್ದಾರೆ, ಇದನ್ನು ತರಿಸ್ಕೊಂಡಿದ್ದೀನಿ, ಹೈ ಪ್ರೋಟೀನ್ ಅಂತ ಹೇಳಿ. ಇದು ಜಸ್ಟ್ ಗೋಧಿಯಿಂದಲ್ಲ, ಇದರಲ್ಲಿ ಗೋಧಿ, ಸೋಯಾ, ಓಟ್ಸ್ ಮತ್ತು ಬೇರೆ ಬೇರೆ ಇದನ್ನೆಲ್ಲ ಹಾಕಿ ಮಾಡಿರೋದು. ಈ ಥರದ ಹೈ ಪ್ರೋಟೀನ್ ಕೂಡ ನೀವು ಚಪಾತಿನ ಆರಾಮವಾಗಿ ಎರಡು ತೊಗೋಬೋದು ಮಧ್ಯಾಹ್ನಕ್ಕಾದರೆ. ನಾನು ರಾತ್ರಿಗೆ ಈ ಥರ ಸ್ವಲ್ಪ ಮಸಾಲೆ ಸಾರನ್ನ ಮಾಡಿಕೊಂಡು ನೈಟ್ ಡಿನ್ನರ್ಗೆ ಎರಡು ಚಪಾತಿ ತೊಗೊಂಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಒಂದು ವಾರದಲ್ಲಿ ನಾನು ಒಂದು ಕೆ ಜಿಯಷ್ಟು ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ, ಚೆನ್ನಾಗಿರೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಜೊತೆ ವೆಯ್ಟ್ ಲಾಸ್ ಚಾಲೆಂಜನ್ನ ತಗೋತಾ ಇದ್ದೀರಾ, ಫ್ಯಾಟ್ ಲಾಸ್ ಚಾಲೆಂಜ್ ತಗೋತಾ ಇದ್ದೀರಾ, ಕಮೆಂಟಲ್ಲಿ ತಿಳಿಸಿ ನೀವು ಎಷ್ಟು ಕಡಿಮೆ ಆಗಿದ್ದೀರಾ ಅಥವಾ ಇನ್ನೂ ನಿಮ್ಮದು ನಡೀತಾ ಇದೆಯಾ ಅಂತ ಹೇಳಿ. ನೋಡಿದ್ರಲ್ಲ, ಒಂದು ವಾರದಲ್ಲಿ ಆರಾಮವಾಗಿ ನಾವು ತುಂಬ ಕಷ್ಟಪಡ್ದೇ ಒಂದು ಕೆ ಜಿಯಷ್ಟು ವೆಯ್ಟ್ ಲಾಸ್ನ ಮಾಡ್ಕೋಬೋದು Intermittent fasting ಫಾಲೋ ಮಾಡಿಕೊಂಡು. ಹಾಗಾಗಿ ಇದು ತುಂಬಾ ಎಫೆಕ್ಟಿವು, ನೀವು ಕೂಡ ಟ್ರೈ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.